IPL season ಹದಿನೆಂಟಕ್ಕೂ ಮುನ್ನ ನಡೆದ ಮೆಗಾ ಹರಾಜಿನಲ್ಲಿ ಈ ಬಾರಿ RCB ಒಂದಿಷ್ಟು ಆಟಗಾರರ ವಿಚಾರದಲ್ಲಿ ಖರೀದಿ ಮಾಡಲಿದೆ ಅನ್ನೋ ಲೆಕ್ಕಾಚಾರಗಳನ್ನು ಫ್ಯಾನ್ಸ್ಗಳು ಹಾಕಿದ್ರು. ಆದರೆ ಫ್ಯಾನ್ಸ್ಗಳ ಲೆಕ್ಕಾಚಾರವನ್ನು ತಲೆ ಕೆಳಗೆ ಮಾಡಿ ಆಟಗಾರರನ್ನು ಖರೀದಿ ಮಾಡಿದ್ದು ಸದ್ಯ ಬಲಿಷ್ಠ ತಂಡವನ್ನು ಕಟ್ಟಿದೆ ಅನ್ನೋ ನಂಬಿಕೆಯಲ್ಲಿ ಎಲ್ಲರೂ ಇದ್ದಾರೆ. ಆದರೆ ಹರಾಜಿಗೂ ಮುನ್ನ RCB ಖರೀದಿ ಮಾಡುವ ಆಟಗಾರರ ಪೈಕಿ ಒಂದಿಷ್ಟು ಹೆಸರುಗಳು ಕೇಳಿ ಬಂದಿದ್ವು. ಅದರಲ್ಲಿ ಪ್ರಮುಖವಾಗಿ ಎಡಗೈ ಬ್ಯಾಟ್ಸ್ಮನ್ Ishan Kishan ವಿಚಾರದಲ್ಲಿ RCB ಈ ಬಾರಿ ಈತನನ್ನು ಖರೀದಿ ಮಾಡಲಿದೆ, ಹರಾಜಿನಲ್ಲಿ ಈತನ ಮೇಲೆ ದೊಡ್ಡ ಬಿಡ್ ಮಾಡಲಿದೆ ಅನ್ನೋ ಚರ್ಚೆಗಳು ನಡೆದಿತ್ತು. ಓಪನರ್ ಜೊತೆಯಲ್ಲಿ ವಿಕೆಟ್ ಕೀಪರ್ ಕೂಡ ಆಗಿರೋದ್ರಿಂದಾಗಿ ಖಂಡಿತ RCBಗೆ ಒಳ್ಳೆ ಪಿಕ್. ಯಾಕಂದ್ರೆ ಓಪನರ್ ಮತ್ತು ವಿಕೆಟ್ ಕೀಪರ್ ಬೇಕಾಗಿರೋದಾಗಿ ಈತ ಒಳ್ಳೆ ಪಿಕ್ ಅಂತಾನೆ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಹರಾಜಿನಲ್ಲಿ RCB Ishan Kishan ಖರೀದಿಗೆ ಮನಸ್ಸು ಮಾಡಲೇ ಇಲ್ಲ. ಬದಲಿಗೆ ಬೇರೆ ಆಟಗಾರನಿಗೆ ಹರಾಜಿನಲ್ಲಿ ಮಣೆ ಹಾಕಿತ್ತು. ಇನ್ನು Ishan Kishan ಹೈದರಾಬಾದ್ ತಂಡಕ್ಕೆ ಹನ್ನೊಂದು ಕೋಟಿ ಮೊತ್ತಕ್ಕೆ ಖರೀದಿಯಾದ್ರು. ಆದ್ರೆ ಇದೀಗ Ishan Kishan ಅವರನ್ನು RCB ಯಾಕೆ ಖರೀದಿ ಮಾಡಲಿಲ್ಲ ಅನ್ನೋ ವಿಚಾರವಾಗಿ RCBಯ ಮೆಂಟರ್ Dinesh Karthik ಮಾತನಾಡಿದ್ದಾರೆ. RCB ತಂಡಕ್ಕೆ ಒಬ್ಬ ವಿದೇಶಿ ಆಟಗಾರನ ಅವಶ್ಯಕತೆ ಇತ್ತು, ಅದು ಆರಂಭಿಕ ಆಟಗಾರನ ಅವಶ್ಯಕತೆ ಇತ್ತು. ನಮಗೆ ಉತ್ತಮ ಸ್ಟ್ರೈಕ್ ರೇಟ್ನೊಂದಿಗೆ ದೊಡ್ಡ ಇನ್ನಿಂಗ್ಸ್ ಕಟ್ಟುವ ಆಟಗಾರನ ಅವಶ್ಯಕತೆ ಇದ್ದಿದ್ರಿಂದಾಗಿ ಹೀಗಾಗಿ ನಾವು ಸ್ಫೋಟಕ ಬ್ಯಾಟ್ಸ್ಮನ್, ಮೊದಲ ಬಾಲ್ನಿಂದಲೇ ಟಾರ್ಗೆಟ್ ಮಾಡೋ ಆಟಗಾರ ಬೇಕಾಗಿದ್ರಿಂದಲೇ ನಾವು Phil Salt ಖರೀದಿ ಮಾಡಿದ್ದೇವೆ. ಇನ್ನು Ishan Kishan ಬಿಗ್ ಸ್ಕೋರ್ ಕಲೆ ಹಾಕಬಲ್ಲ ಪ್ಲೇಯರ್. ಆದ್ರೆ Ishan Kishan ಅವರನ್ನು ಖರೀದಿ ಮಾಡೋದಕ್ಕೆ ಇದ್ದ ಸಮಸ್ಯೆ ಅವರಲ್ಲಿ ಪವರ್ ಇಲ್ಲ, ಅವರ ಬಳಿ ಪವರ್ ಹಿಟ್ಟಿಂಗ್ ಇಲ್ಲ. ಹೀಗಾಗಿ ಈ ಸಮಸ್ಯೆ ಇರೋದ್ರಿಂದಾಗಿ ಆತನನ್ನು ಖರೀದಿ ಮಾಡೋ ಅವಶ್ಯಕತೆ ಬರಲಿಲ್ಲ. ನಮಗೆ ಆರಂಭಿಕರಾಗಿ ವಿದೇಶಿ ಆಟಗಾರರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ವಿ, ಹೀಗಾಗಿ ನಾವು Phil Salt ಖರೀದಿ ಮಾಡಿದ್ದೇವೆ ಅನ್ನೋ ಮೂಲಕ Ishan Kishan ಅವರನ್ನು RCB ಹರಾಜಿನಲ್ಲಿ ಯಾಕೆ ಟಾರ್ಗೆಟ್ ಮಾಡಲಿಲ್ಲ ಅನ್ನೋ ವಿಚಾರವಾಗಿ Dinesh Karthik ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಹರಾಜಿನಲ್ಲಿ Ishan Kishan ಬಿಟ್ಟು Phil Salt ಖರೀದಿ ಮಾಡಿದ್ದು ಉತ್ತಮ ಆಯ್ಕೆ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.